Hi friends, Varamahalakshmi Devi ಗೃಹಿಣಿಯರು ಮಾಡುವ ಪೂಜೆ. ಮನೆಯಲ್ಲಿ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಬೇಕಂದ್ರೆ ಏನು ಮಾಡಬೇಕು? ಪ್ರತಿಯೊಬ್ಬ ಗೃಹಿಣಿಗೆ ತನ್ನ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕು ಎಂಬುದು ಆಸೆ ಮತ್ತು ಅವಳ ಭಕ್ತಿಯಾಗಿರುತ್ತದೆ. ಹಾಗಾದರೆ ಏನು ಮಾಡಿದರೆ ಲಕ್ಷ್ಮಿ ಒಲಿಯುತ್ತಾಳೆ? ಬನ್ನಿ ನೋಡೋಣ. ಮನೆಯಲ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ದೀಪ ಹಚ್ಚುವ ಮನೆಯಲ್ಲಿ ಲಕ್ಷ್ಮಿ ಇರುತ್ತಾಳೆ. ಮನೆಯಲ್ಲಿ ಪ್ರತಿದಿನ ಲಕ್ಷ್ಮಿ ಫೋಟೋ ಮುಂದೆ ಉಪ್ಪಿನ ದೀಪ ಹಚ್ಚುವ ಮನೆಯಲ್ಲಿ ಲಕ್ಷ್ಮಿ ಇರುತ್ತಾಳೆ. ಮನೆಯಲ್ಲಿ ಪ್ರತಿದಿನ ದೇವರ ಕೋಣೆಯಲ್ಲಿ ಸ್ವಸ್ತಿಕ ಚಿಹ್ನೆ ಬರೆದು ಪೂಜೆ ಮಾಡಿರುವುದರಿಂದ ಲಕ್ಷ್ಮಿ ಇರುತ್ತಾಳೆ. ಪ್ರತಿದಿನ ಮನೆ ಅಂಗಳದಲ್ಲಿ ತುಳಸಿ ಗಿಡ ಹತ್ತಿರ ಮತ್ತು ಹೊಸ್ತಿಲ ಬಳಿ ರಂಗೋಲಿ ಹಾಕುವುದರಿಂದ ಲಕ್ಷ್ಮಿ ಇರುತ್ತಾಳೆ. ದಿನ ಪ್ರತಿದಿನ ಹೊಸ್ತಿಲು ಪೂಜೆ ಮಾಡುವುದರಿಂದ, ಮನೆಯಲ್ಲಿ ಹಸು ಕರುವಿಗೆ ಹಾಲು ಕುಡಿಸುವ ವಿಗ್ರಹ ತಂದು ಪೂಜೆ ಮಾಡುವುದರಿಂದ ಲಕ್ಷ್ಮಿ ಇರುತ್ತಾಳೆ. ದೇವರ ಮನೆಯಲ್ಲಿ ಮತ್ತು ಹಣ ಇಡುವ ಜಾಗದಲ್ಲಿ ಗೋಮತಿ ಚಕ್ರ, ಕೆಂಪು ಬಿಳಿ ಗುಲಗಂಜಿ, ಎರಡು ಏಲಕ್ಕಿ, ಐದು ಅರಿಶಿನ ಬಣ್ಣದ ಕವಡೆ, ಏಕಾಕ್ಷಿ ತೆಂಗಿನಕಾಯಿ, ಎರಡು ಕಮಲದ ಬೀಜ, ಎರಡು ಲವಂಗ ಇವೆಲ್ಲವನ್ನು ದೇವರ ಮುಂದೆ ಇಟ್ಟು ಒಂದು ಕ್ಯಾಶ್ ಬಾಕ್ಸ್ನಲ್ಲಿ ಪ್ರತಿ ಬೆಳಗಿನ ಸಾಯಂಕಾಲ ದೀಪ ಹಚ್ಚೋದ್ರಿಂದ ಲಕ್ಷ್ಮಿ ಮನೆಯಲ್ಲಿ ಇರುತ್ತಾಳೆ. ಈ ರೀತಿಯಲ್ಲಿ ನಾವು ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಿರೋದ್ರಿಂದ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತಾಳೆ. ಧನಪ್ರಾಪ್ತಿ, ನೆಮ್ಮದಿ, ಸುಖ, ಯಾವಾಗ ಕಷ್ಟ ಇರದಂತೆ ಮಾಡುತ್ತಾಳೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ please like, subscribe and comment ಮಾಡಿ ಫ್ರೆಂಡ್ಸ್. ಇದೇ ಥರ ವೀಡಿಯೋ ಬೇಕೆಂದರೆ ಹೇಳಿ, ಅಪ್ಲೋಡ್ ಮಾಡ್ತೀನಿ. Thank you.